Uh, the next person for today is uh, Miz Nagamani S N, who is an experienced educator, translator, and language expert with deep passion for Kannada literature. Uh, an advocate for storytelling and language learning, Nagamani also conducts online Kannada classes for professionals and leads workshop on communication skills, gender issues, and language teaching. With a career over two decades, she has worked as a professor, content writer, proofreader, and trainer, contributing significantly, significantly to language education and literary translation. She has collaborated with various institutions, including Azim Premji University and Indian Ca- Cancer Society, and has translated multiple Bengali stories into Kannada. I request ma'am to please take her seat on the stage.
ಎಲ್ರಿಗೂ ನಮಸ್ಕಾರ. ನಾನು ಮಹಾ ದೊಡ್ಡ ಅನುವಾದಕಿ ಅಲ್ಲ, ಈಗಷ್ಟೇ ಅನುವಾದ ಕ್ಷೇತ್ರದಲ್ಲಿ ಕಾಲಿಡ್ತಾ ಇದ್ದೀನಿ. ಬೆಳಿಗ್ಗೆ ಮಾತನಾಡಿದಂತಹ ಬಿ ಎನ್ ಸುಮಿತ್ರಾ ಬಾಯಿಯವರು ಮತ್ತು ಮನು ಚಕ್ರವರ್ತಿಯವರು ಕೂಡ ಇಲ್ಲಿದ್ದಾರೆ. ಅವ್ರ ಮುಂದೆ ನಾನು ಏನೂ ಅಲ್ಲ, ನನ್ನ ಅನುಭವವನ್ನು ಮಾತ್ರ ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಅನುವಾದ ಅನ್ನೋದು ನನ್ನ ಬದುಕಿನಲ್ಲಿ ನನಗೆ ಕಲಿಕೆಗೆ ಜೊತೆಯಾಗಿ ಶುರುವಾಯಿತು. ಕನ್ನಡ ಮಾಧ್ಯಮದಲ್ಲಿ ಓದಿದ ನಾನು ಇಂಗ್ಲೀಷನ್ನು ಓದುವಾಗ ಪ್ರತಿಯೊಂದು ಪದವನ್ನು ಅನುವಾದ ಮಾಡಿಕೊಂಡು ಕಲಿತಾ ಹೋದೆ. ಆ ಮೂಲಕ ಇವತ್ತು ನಿಮ್ಮ ಮುಂದೆ ಒಬ್ಬ ಅನುವಾದಕಿ ಅಂತ ಒಂದು ಹೆಸರನ್ನು ತಗೊಂಡು ನಿಂತಿದ್ದೀನಿ. ಇವತ್ತು ನಾವು ಮಾತಾಡಬೇಕಾಗಿರ್ತಕ್ಕಂಥ ವಿಷಯ academicಅನುವಾದ. ಸಾಹಿತ್ಯ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡೋದು, academic ಆದಂತಹ, academic ಅನ್ನುವಂಥದ್ದು ಶಿಕ್ಷಣ ಅನ್ನುವಂತಹ ಒಂದು ಸಣ್ಣ ಅರ್ಥದಲ್ಲಿ ಅಲ್ಲ, ಯಾವುದೇ ಭಾಷೆಯಲ್ಲಿ ಇರ್ತಕ್ಕಂತಹ ಎಲ್ಲ ಜ್ಞಾನವನ್ನು, ಯಾವುದೇ ಜ್ಞಾನ ಶಿಸ್ತಿನ, ಯಾವ ವಿಷಯವಾದರೂ ಇರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ವೈಜ್ಞಾನಿಕವಾಗಿರಬಹುದು, ಈ ರೀತಿಯ ಎಲ್ಲ ಸಾಹಿತ್ಯವನ್ನು, ಎಲ್ಲ ರೀತಿಯ ವಿಚಾರವನ್ನು ಇನ್ನೊಂದು ಭಾಷೆಗೆ ತರುವಂಥದ್ದು. ಹೀಗೆ ಈ ಅನುವಾದದ ಮಹತ್ವ ಕೂಡ ಇವತ್ತು ಬಹಳ ಹೆಚ್ಚಾಗಿ, ಬಹಳನೇ ವಿಶೇಷವಾಗಿ ಅಗತ್ಯವಾದಂತಹ ಸಂದರ್ಭವಾಗಿದೆ. ಹೀಗೆ ಮೂಲದಲ್ಲಿರ್ತಕ್ಕಂತಹ ಅರ್ಥವನ್ನು, ವಿಚಾರವನ್ನು, ಧ್ವನಿಯನ್ನು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ತರುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮೂಲದ ಆ ಒಂದು ಅರ್ಥಕ್ಕೆ, ಧ್ವನಿಗೆ ಕುಂದುಂಟಾಗದಂತೆ ತರಬೇಕಾಗ್ತದೆ. ಅದು ಅಷ್ಟು ಮಹತ್ವದ ಕೆಲಸವಾಗಿದೆ ಮತ್ತು ಅಷ್ಟು ಸರಳವಾದ ಕೆಲಸ ಅಲ್ಲ ಅನ್ನೋದನ್ನು ಕೂಡ ಈಗಾಗಲೇ ಮಾತಾಡಿದಂತಹ ಅನೇಕ ಅನುಭವಸ್ಥರು ಈಗ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಹೌದು. ಅದರಲ್ಲೂ ಇವತ್ತಿನ ಸಾವಿರಾರು ಭಾಷೆಗಳಿರ್ತಕ್ಕಂತಹ ಈ ಜಗತ್ತಿನಲ್ಲಿ, ಜಗತ್ತು ಒಂದು ಹಳ್ಳಿಯಾಗಿ ಬದಲಾಗ್ತಾ ಇರ್ತಕ್ಕಂತಹ ಇವತ್ತಿನ ಈ ದಿನಗಳಲ್ಲಿ ಎಲ್ಲ ಭಾಷೆಯ ಜ್ಞಾನವನ್ನು ಎಲ್ಲ ಜನರಿಗೆ ತಲುಪಿಸುವಂತಹ ಒಂದು ಅಗತ್ಯ, ಮಹತ್ವ ಇವತ್ತು ನಮಗೆ ಉಂಟಾಗಿದೆ.
ಈ academicಶೈಕ್ಷಣಿಕವಾದಂತಹ ಅನುವಾದಗಳನ್ನು ಶೈಕ್ಷಣಿಕವಾದ ಹಿನ್ನೆಲೆಯಲ್ಲಿ ಇರತಕ್ಕಂತಹ ವಿಚಾರಗಳನ್ನು, ವಿಷಯಗಳನ್ನು ಕನ್ನಡಕ್ಕೆ ತರುವಾಗ ಬಹಳವಾದಂತಹ ಒಂದು ತೊಡಕುಗಳು, ಸಮಸ್ಯೆಗಳು ಅಂದರೆ ಆ ಪಾರಿಭಾಷಿಕ ಪದಗಳನ್ನು ಅನುವಾದ ಮಾಡುವಂತಹ ಸಂದರ್ಭ. ಈಗ ಅಷ್ಟೇ ಹೇಳ್ತಾ ಇದ್ರು ಹಿರಿಯರು ಮತ್ತು ಬಹಳಷ್ಟು ಅನುಭವಸ್ಥರು ಆದಂತಹ ಮಲಯಾಳಂಗೆ ಅನುವಾದ ಮಾಡಿರ್ತಕ್ಕಂತಹ ಹಿರಿಯರು ಹೇಳ್ತಾ ಇದ್ರು, ಎಷ್ಟು ಕಷ್ಟ ಇದೆ ಕೆಲವು ಭಾಷೆಯ ಪದಗಳನ್ನು ಇನ್ನೊಂದು ಭಾಷೆಗೆ ಅನುವಾದ ಮಾಡುವಂಥದ್ದು. ನನ್ನ ಈ ಒಂದು academicಶೈಕ್ಷಣಿಕ ಅನುವಾದ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಜೊತೆಗೆ ಐದು ವರ್ಷದ ಹಿಂದೆ ಶುರುವಾಯಿತು. ನಾನು ಅನುವಾದ ಮಾಡುವುದರ ಜೊತೆಗೆ ಬೇರೆಯವರ ಅನುವಾದವನ್ನು ಪರಿಶೀಲನೆ ಕೂಡ ಮಾಡ್ತೇನೆ, ಅದರ ಆಚೆಗೆ ಎಡಿಟ್ ಕೂಡ ಮಾಡ್ತೇನೆ. ಈ ಮೂರು ಹಂತದಲ್ಲಿ ಈ academicಶೈಕ್ಷಣಿಕ ಅನುವಾದ ಅನ್ನುವಂಥದ್ದು ಮೂರು ಹಂತದಲ್ಲಿ ನಡೀತದೆ. ಮೊದಲಿಗೆ ಅನುವಾದಕರು ಅದನ್ನು ಅನುವಾದ ಮಾಡ್ತಾರೆ, ಆ ನಂತರ ಅದನ್ನು ವಿಷಯ ತಜ್ಞರು ಇದು ಮೂಲಕ್ಕೆ ಹತ್ತಿರವಾಗಿದೆಯೇ, ಮೂಲದ ಎಲ್ಲ ವಿಚಾರ ಅಥವಾ ಅದರ ಧ್ವನಿ ಈ ಭಾಷೆಗೂ ಬಂದಿದೆಯೇ ಅನ್ನುವಂತಹದನ್ನು ಪರಿಶೀಲನೆ ಮಾಡ್ತಾರೆ. ಆ ನಂತರ ಭಾಷಾ ತಜ್ಞರು ಅದರ ಭಾಷೆಯನ್ನು ಪರಿಶೀಲನೆ ಮಾಡ್ತಾರೆ, ಎಡಿಟ್ ಮಾಡ್ತಾರೆ. ಈ ಮೂರು ಹಂತದಲ್ಲಿ ನಾನು ಈ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಜೊತೆ ಕೆಲಸ ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಒಂದು ಬಹಳವಾದಂತಹ ಸಮಸ್ಯೆಯನ್ನು, ತೊಡಕನ್ನು ಉಂಟು ಮಾಡಿದಂತಹ ಒಂದು ಅನುಭವ ಅಂದರೆ ಅದೊಂದು ಲಾಜಿಕ್ ಮತ್ತು ಮ್ಯಾಥ್ಸ್ ಅಥವಾ ತರ್ಕಶಾಸ್ತ್ರ, ಗಣಿತ ಎರಡನ್ನೂ ಒಳಗೊಂಡಂತಹ ಒಂದು ತರ್ಕವನ್ನೇ ಒಳಗೊಂಡಂತಹ ಒಂದು ಲೇಖನ. ಅದರಲ್ಲಿ ಒಂದು ಪದ ಇಂಗ್ಲೀಷಿಂದು ಅಬೌವ್ ಆ್ಯಂಡ್ ಬಿಯಾಂಡ್. ಈ ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದಂತಹ ನಾಣ್ಣುಡಿಗಳು, ಪದ ಗುಚ್ಛಗಳು ಇರ್ತವೆ. ಈ ಎಬೌವ್ ಆ್ಯಂಡ್ ಬಿಯಾಂಡ್ ಅನ್ನುವಂತಹ ಈ ಪದವನ್ನು ಅದೊಂದು ಶೀರ್ಷಿಕೆ, ಒಂದು ಸಣ್ಣ ವಿಚಾರದ ಶೀರ್ಷಿಕೆ ಆಗಿತ್ತು. ಅದನ್ನು ಮೂಲ ಅನುವಾದಕರು ಮೇಲೆ ಮತ್ತು ಆಚೆ ಅಂತ ಅನುವಾದ ಮಾಡಿಬಿಟ್ಟಿದ್ರು. ಮೇಲೆ ಮತ್ತು ಆಚೆ. ಇದು ಯಾವ ಕಾರಣಕ್ಕೂ ಅದು ಅಲ್ಲಿ ಆ ಸಂದರ್ಭಕ್ಕೆ ಆ ಪದ ಹೊಂದ್ತಾ ಇರಲಿಲ್ಲ. ಆಗ ಆ ಕ್ಷೇತ್ರದ ಪರಿಣಿತರನ್ನ ಮತ್ತು ಇಂಗ್ಲೀಷ್ನಲ್ಲಿ ಇನ್ನೂ ನನಗಿಂತಲೂ ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂತಹ ಸುಮಾರು ವಿದ್ವಾಂಸರನ್ನ, ಪರಿಣಿತರನ್ನ ನಾನು ಸಂಪರ್ಕಿಸಬೇಕಾಯಿತು. ಏನು ಹೇಳಬಹುದು ಈ ಸಂದರ್ಭದಲ್ಲಿ ಈ ಪದಕ್ಕೆ ಅಂತೂ ಅವರೆಲ್ಲರ ಜೊತೆ ಚರ್ಚೆ ನಡೆಸಿ, ಕಷ್ಟಪಟ್ಟು ಹುಡುಕಿ ತಡಕಿ ಅವರೆಲ್ಲರ ಒಪ್ಪಿಗೆ ಪಡೆದು ಅದರಾಚೆಗೆ ಮತ್ತು ಅದನ್ನು ಮೀರಿದ್ದು ಅನ್ನುವಂತಹ ಪದಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಯಿತು. ಹೀಗೆ ಅನುವಾದ ಮಾಡುವ ಸಂದರ್ಭದಲ್ಲಿ ಇಂತಹ ದ್ವಂದ್ವಗಳು, ಕಷ್ಟಗಳು ಎದುರಾಗ್ತವೆ, ಅವುಗಳನ್ನು ನಾವು ಹೇಗೆ ಪರಿಹರಿಸ್ಕೊಳ್ತೇವೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ.
ಈ ಇದರ ನಂತರ ಇನ್ನು ಅನುವಾದಕರ ಜವಾಬ್ದಾರಿ ಏನು? ಅನುವಾದಕರಾಗಿ ನಮಗೆ ಯಾವ ಭಾಷೆಗೆ ಅನುವಾದ ಮಾಡ್ತೀವೋ ಆ ಭಾಷಾ ಜ್ಞಾನ ಚೆನ್ನಾಗಿರಬೇಕು. ನಾನೀಗ ಇಂಗ್ಲೀಷಿನಿಂದ ಕನ್ನಡಕ್ಕೆ ಅನುವಾದ ಮಾಡ್ತೇನೆ ಅಂದರೆ ನನಗೆ ಚೆನ್ನಾಗಿ ಕನ್ನಡ ಬರಬೇಕು. ಅದರ ಒಂದು ಅದರ ಆಚೆಗೆ ವಿಷಯ ಜ್ಞಾನ, ಯಾವ ವಿಷಯವನ್ನು ಕುರಿತು ನಾವು ಅನುವಾದ ಮಾಡ್ತೀವೋ ಆ ವಿಷಯ ಜ್ಞಾನ ನಮಗೆ ಚೆನ್ನಾಗಿರಬೇಕಾಗ್ತದೆ. ಈಗ ನನ್ನ ಅನುಭವದಲ್ಲಿ ತೆಗೆದುಕೊಳ್ಳುವುದಾದರೆ ನಾನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಅಥವಾ ಮಹಿಳಾ ವಿಷಯಗಳು, ಜೆಂಡರ್ ವಿಷಯಗಳು, ಇಂತಹ ವಿಚಾರಗಳ ಹಿನ್ನೆಲೆಯಲ್ಲಿ ನಾನು ಈ ರೀತಿಯ ಪ್ರಬಂಧಗಳನ್ನು, ವೈಚಾರಿಕ ಲೇಖನಗಳನ್ನು ಅನುವಾದ ಮಾಡಬಲ್ಲೆ. ಆದರೆ ಗಣಿತದ್ದೋ ಯಾವುದೋ ವಿಜ್ಞಾನದ ಪ್ರಬಂಧವನ್ನು ಅನುವಾದ ಮಾಡುವ ಸಾಮರ್ಥ್ಯ ನನಗಿಲ್ಲ. ಯಾಕಂದರೆ ನನ್ನ ವಿಷಯ ಜ್ಞಾನ ಅದಲ್ಲ. ಇದು ಬಹಳ ಮುಖ್ಯ. ಒಂದು, ನಾನು ಅನುವಾದ ಮಾಡಬೇಕಾಗಿರ್ತಕ್ಕಂತಹ ಭಾಷೆ ಬಹಳ ಚೆನ್ನಾಗಿ ಬರಬೇಕು. ಎರಡನೆಯದು, ಆ ಭಾಷೆಯಲ್ಲಿ ಆ ವಿಷಯ ಜ್ಞಾನ ನಮಗಿರಬೇಕು. ಮತ್ತೊಂದು, ಮೂಲ ಭಾಷೆ ನಮಗೆ ಚೆನ್ನಾಗಿ ಅರ್ಥ ಆಗಬೇಕು. ಆಗ ಮಾತ್ರ ನಾವು ಅಂದುಕೊಂಡಿರ್ತಕ್ಕಂತಹ ಭಾಷೆಗೆ ಆ ಮೂಲದ ಪೂರ್ಣ ಪ್ರಮಾಣದ ಧ್ವನಿಯನ್ನ, ಅರ್ಥವನ್ನ ತರಲಿಕ್ಕೆ ಸಾಧ್ಯ. ಇದರೊಂದಿಗೆ ಅನುವಾದಕರಿಗೆ ಮತ್ತೊಂದು ಜವಾಬ್ದಾರಿ ಇದೆ, ಮತ್ತೊಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗ್ತದೆ, ಪೂರ್ವ ಸಿದ್ಧತೆಯನ್ನ. ಅನುವಾದಕ್ಕೆ ಮೊದಲ ಒಂದು ಸಂಶೋಧನೆ ಮಾಡ್ಕೊಳ್ತಕ್ಕಂಥದ್ದು. ನಾನು ಯಾವ ವಿಷಯವನ್ನು ಕುರಿತು, ಯಾವ ವಿಚಾರವನ್ನು ಕುರಿತು ಅನುವಾದ ಮಾಡೋಕೆ ಹೊರಟಿದ್ದೇನೆ. ನಾನು ಮೊದಲಿಗೆ ಅನುವಾದ ಮಾಡಿದಂತಹ ಒಂದು ಲೇಖನ ಬ್ರೆಜಿಲ್ನ ಆಗಸ್ಟೋ ಬೋಲೋ ಎಂಬತಕ್ಕಂತಹ ರಂಗಭೂಮಿ ಕಾರ್ಯಕರ್ತ ಆ ರಂಗಭೂಮಿಯನ್ನ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ತರೋದಿಕ್ಕೆ ಹೇಗೆ ಬಳಸ್ಕೊಂಡ ಮತ್ತು ಆ ಒಂದು ಪರಿಭಾಷೆಯನ್ನ ಅಥವಾ ಆ ಒಂದು ವಿಚಾರವನ್ನ, ರಂಗಭೂಮಿಯನ್ನ ತರಗತಿಯೊಳಗೆ ಹೇಗೆ ಭಾಷೆಯನ್ನು ಕಲಿಸ್ಕೊಳ್ಳ ಕಲಿಸೋದಕ್ಕೆ ಬಳಸ್ಬೋದು ಅನ್ನುವಂತಹ ಒಂದು ಲೇಖನ. ನನಗೆ ಆಗಸ್ಟ್ ಬೋಲೋ ಅನ್ನೋ ಹೆಸರು ಗೊತ್ತೇ ಇರಲಿಲ್ಲ, ಯಾರಿದು? ಆಗ ಈಗ ನಮಗೆ ಎಂತಹ ಒಂದು ಅನುಕೂಲ ಇದೆ ಅಂದರೆ ಗೂಗಲ್ ಗುರು ಇದೆ. ಆಗ ನಾನು ಯಾರದು ಆಗಸ್ಟ್ ಬೋಲೋ ಅವರ ವಿಚಾರವನ್ನು ತಿಳ್ಕೊಂಡೆ. ಹೇಗೆ ಆತ ಈ ಒಂದು ಥಿಯೇಟರನ್ನು, ರಂಗಭೂಮಿಯನ್ನ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಹರಡೋದಿಕ್ಕೆ ಈ ಒಂದು ಬೀದಿ ನಾಟಕಗಳನ್ನು ಮಾಡ್ತಾ ಅವನು ಹೇಗೆ ಉಪಯೋಗಿಸ್ಕೊಂಡಿದ್ದಾನೆ. ಅದರಲ್ಲೊಂದು ಸ್ಪೆಕ್ಟ್ ಆಕ್ಟರ್, ಪ್ರೇಕ್ಷಕ ನಟ ಅನ್ನೋ ಒಂದು ಪರಿಭಾಷೆ ಬರುತ್ತೆ, ಒಂದು ಕಲ್ಪನೆ ಬರುತ್ತೆ, ಪರಿಕಲ್ಪನೆ ಬರುತ್ತೆ. ರಂಗದ ಮೇಲೆ ಯಾವುದೋ ಒಂದು ವಿಷಯ ಕುರಿತು ನಾಟಕ ನಡೀತಾ ಇರ್ತದೆ. ಆ ನಾಟಕದ ಪಾತ್ರ ಏನೋ ಸರಿಯಾಗಿ ಹೇಳ್ತಿಲ್ಲ, ಮತ್ತೇನೋ ಹೇಳಬೇಕು ಅನ್ಸುತ್ತೆ. ಆಗ ಪ್ರೇಕ್ಷಕರೇ ಬಂದು ಆ ನಟನನ್ನ ಸ್ಥಳಾಂತರಿಸಿ ಆ ನಟನ ಜಾಗದಲ್ಲಿ ನಿಂತು ಅವರು ಮುನ್ ನಾಟಕವನ್ನು ಮುಂದುವರಿಸುವಂಥದ್ದು. ಈ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಆ ಲೇಖನವನ್ನು ಬರೆದಿದ್ದಂಥವರು ತರಗತಿಯಲ್ಲಿ ನಾವು ಭಾಷೆಯನ್ನು ಕಲಿಸೋದಕ್ಕೆ ಇದನ್ನು ಬಳಸ್ಕೊಳ್ಬಹುದು ಅನ್ನುವಂತಹ ಲೇಖನವನ್ನು ಬರೆದಿದ್ರು. ಇದು ನಾನು ಮೊಟ್ಟ ಮೊದಲಿಗೆ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಿದಂತಹ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಲೇಖನ ಇದು. ಹೀಗೆ ಆತ ಹೇಗೆ, ಇದು ನನ್ನ ಹಿನ್ನೆಲೆಯ ಒಂದು ಒಂದು ಸಂಶೋಧನೆ ಅಥವಾ ಒಂದು ಅಧ್ಯಯನ ಆಗಿತ್ತು. ಮತ್ತೊಂದು ನನಗೆ ಇದೇ ರೀತಿ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಒಂದು ಬಹಳ ಮಹತ್ವಪೂರ್ಣವಾದ ವಿದ್ವತ್ಪೂರ್ಣ ಲೇಖನವನ್ನು ಎಡಿಟ್ ಮಾಡಬೇಕಾಯಿತು. ಅದರ ಭಾಷೆ ಮತ್ತು ಅದರ ವಾಕ್ಯ ರಚನೆಗಳು ಸರಿ ಇದೆಯಾ ಅನ್ನುವಂಥ ನೋಡುವ ಒಂದು ಲೇಖನ. ಅದರಲ್ಲಿ ಇಂಗ್ಲೀಷಿನ ದೊಡ್ಡ ಅಕ್ಷರಗಳಲ್ಲಿ ಕ್ಯಾಪಿಟಲ್ ಲೆಟರಲ್ಲಿ ಆರ್ ಇ ಅಂತ ಒಂದು ಬರೆದಿತ್ತು. ಎಷ್ಟೊಂದು ವಿಷಯಗಳನ್ನು ನಾವು ಕಲಿಸ್ತೇವೆ, ಬೇರೆ ಭೂಗೋಳ, ಇತಿಹಾಸ, ಈ ರೀತಿಯ ಎಲ್ಲ ವಿಷಯಗಳ ನಡುವೆ ಅದು ಒಂದು ವಿಷಯ ಅನ್ನುವಂಥದ್ದನ್ನು ಆ ಮೂಲ ಲೇಖಕರು, ಅದೊಂದು ವಿದೇಶಿ ಲೇಖನ ಇಂಗ್ಲೀಷ್ನಲ್ಲಿ ಇತ್ತು, ಅವರು ಶಿಕ್ಷಣಕ್ಕೆ ಏನೇನು ಇರ್ತದೆ ಅದರಲ್ಲಿ ಆರ್ ಇ ಅನ್ನೋದು ಕೂಡ ಒಂದು ವಿಷಯ ಆಗಿತ್ತು. ಇದನ್ನು ಅನುವಾದಕರು ಅನುವಾದ ಮಾಡಿರಲಿಲ್ಲ ಮತ್ತು ಪರಿಶೀಲಕರು ಅದನ್ನು ಹಾಗೆ ಬಿಟ್ಬಿಟ್ಟಿದ್ರು. ಈ ಆರ್ ಇ ಅನ್ನುವಂಥದ್ದು ಏನನ್ನ ಸೂಚಿಸ್ತಾ ಇದೆ? ಸೊ ಆಗ ನನಗೆ ಸಹಾಯಕ್ಕೆ ಬಂದದ್ದು ಮತ್ತೆ ಈ ಗೂಗಲ್ ಗುರು. ಬಹಳ ಹಿಂದೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಧಾರ್ಮಿಕ ಶಿಕ್ಷಣ ಕೂಡ ಒಂದು ಅವರ ಶಿಕ್ಷಣ ಪದ್ಧತಿಯಲ್ಲಿ ಕಡ್ಡಾಯವಾಗಿ ಇದ್ದಂತಹ ಒಂದು ವಿಷಯ ಆಗಿತ್ತು. ಈ ಆರ್ ಇ ಅನ್ನುವಂತಹ ಈ ಕ್ಯಾಪಿಟಲ್ ಲೆಟರ್ಸ್ಗಳೆರಡು ಆ ಧಾರ್ಮಿಕ ಶಿಕ್ಷಣ ಅನ್ನುವುದನ್ನು ಸೂಚಿಸ್ತಾ ಇತ್ತು. ನಮ್ಮ ಅನುವಾದ ಯಾವಾಗಲೂ ಮೂಲಕ್ಕೆ ನಿಷ್ಠವಾಗಿರಬೇಕು. ಸಾಹಿತ್ಯದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯ ನಮಗಿದೆ. ನಾನು ಬಂಗಾಳಿಯಿಂದ ಕೂಡ ಅನುವಾದ ಮಾಡ್ತೇನೆ. ಅದು ನಾನು ಮತ್ತು ನನ್ನ ಗಂಡ ಇಬ್ಬರೂ ಸೇರಿ ಮಾಡುವಂತಹ ಅನುವಾದ. ಕೆಲವೊಮ್ಮೆ ಕೆಲವು ನಾಣ್ಣುಡಿಗಳನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಬದಲಾಯಿಸ್ಕೊಳ್ತೇವೆ ಕೂಡ. ಅದು ಸಾಹಿತ್ಯದಲ್ಲಿ ಕೆಲವೊಮ್ಮೆ ಆಗತ್ತೆ. ಆದರೆ ಈ academicಅನುವಾದದಲ್ಲಿ ಬಹಳ ನಿಖರವಾದ ಅಂಕಿಅಂಶಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಸ್ಪಷ್ಟ ಅಭಿಪ್ರಾಯವನ್ನು ಲೇಖಕ ಅಥವಾ ತನ್ನ ಸಿದ್ಧಾಂತವನ್ನು ಲೇಖಕಿ ಹೇಳುವ ಸಂದರ್ಭದಲ್ಲಿ ನಾವು ಆ ಮೂಲವನ್ನೇ ನಮ್ಮ ಭಾಷೆಯಲ್ಲಿಯೂ ಕೂಡ ತರಬೇಕಾಗ್ತದೆ, ನಮ್ಮ ಅನುವಾದದಲ್ಲಿಯೂ ಕೂಡ ತರಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಹೇಗೆ ಕಲಿತೆ, ಕೆಲವೊಮ್ಮೆ ನೋಡಿ ಕಲಿತು, ಕೆಲವೊಮ್ಮೆ ಮಾಡಿ ಕಲಿತು, ಕೆಲವೊಮ್ಮೆ ಬಲ್ಲವರಿಂದ ಕೇಳಿ ಕಲಿತು. ನನಗೆ ಗೊತ್ತಿಲ್ಲದೆ ಇರೋದನ್ನು ನನಗಿಂತಲೂ ಇನ್ನೂ ಪರಿಣಿತರಾದಂತಹ ಅನೇಕರಿಗೆ ನಾನು ಕೇಳಿ ತಿಳ್ಕೊಳ್ತೇನೆ.
ನನ್ನ ಹಿರಿಯ ಗುರುಗಳಿರಬಹುದು ಅಥವಾ ಸಹೋದ್ಯೋಗಿ ಮಿತ್ರರಿರಬಹುದು, ನನಗಿಂತಲೂ ಚೆನ್ನಾಗಿ ಇಂಗ್ಲೀಷ್ ಅರ್ಥ ಮಾಡ್ಕೊಳ್ತಕ್ಕಂತಹ ನನ್ನ ಸ್ನೇಹಿತರು ಇರ್ಬೋದು, ಇವರನ್ನು ಕೇಳಿ ನಾನು ತಿಳ್ಕೊಳ್ತೇನೆ. ಇಲ್ಲಿ ನಾನು ಹೀಗೆ ಎಡಿಟ್ ಮಾಡುವ ಸಂದರ್ಭದಲ್ಲಿ ಕಂಡಂತಹ ಕೆಲವು ಉದಾಹರಣೆಗಳನ್ನು ತೋರಿಸ್ಲಿಕ್ಕೆ ನಾನು ಬಯಸ್ತೇನೆ. ನಾವು ಹೇಗೆ ಮೂಲವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಎಷ್ಟು ಆಭಾಸ ಆಗ್ತದೆ ಮತ್ತು ಕೆಲವು ಪದಗಳನ್ನು ನಾವು ಕೆಲವು ಕೆಲವು ವಿಷಯಗಳಲ್ಲಿ, ಈಗ ಸಾಧಾರಣವಾಗಿ ನಾವು ಬಳಸುವಂತಹ ಸಾಮಾಜಿಕ ಅಥವಾ ಸಮಾಜ ವಿಜ್ಞಾನ ಸಂದರ್ಭದ ಪದಗಳು ವೈಜ್ಞಾನಿಕ ಕ್ಷೇತ್ರಕ್ಕೆ ಬಂದಾಗ ಬೇರೆ ಅರ್ಥವನ್ನು ಕೊಡ್ತವೆ. ಇಂತಹ ಕೆಲವು ಒಂದು ಐದಾರು ಪದಗಳನ್ನು ಇಟ್ಕೊಂಡು ನಾನೊಂದು ನಿಮಗೆ ಸ್ಲೈಡ್ ಶೋ ತೋರಿಸ್ತೇನೆ, ಅವುಗಳನ್ನು ನಾವು ನೋಡೋಣ. ಇದು ನೋಡಿ, ಮೀನಿಂಗ್ ಮೇಕಿಂಗ್ಗೆ ಅರ್ಥವನ್ನು ತಯಾರಿಸುವುದು ಅಂತ ಅನುವಾದ ಮಾಡಿಬಿಟ್ಟಿದ್ದಾರೆ. ಇವರು ಶಬ್ದಶಃ ಅರ್ಥ ತಗೊಂಡಿದ್ದಾರೆ. ಆದರೆ ಅದನ್ನು ನಾವು ಕನ್ನಡಕ್ಕೆ ಅಥವಾ ಕನ್ನಡಕ್ಕೆ ನೇರವಾಗಿ ಅನ್ನುವಕ್ಕಿಂತಲೂ ಸಂದರ್ಭಕ್ಕೆ ನೋ ಇಟ್ಟು ನೋಡುವಾಗ ಅದಕ್ಕೆ ಬೇರೆ ಅರ್ಥ ಆಗುತ್ತೆ. ಮೀನಿಂಗ್ ಮೇಕಿಂಗ್ ಅನ್ನುವಂಥದ್ದು ಆ ಒಂದು ಪಠ್ಯವನ್ನು ನಾವು ಓದುವಾಗ ಹೇಗೆ ಅರ್ಥ ಮಾಡ್ಕೊಳ್ತೀವಿ, ಅದನ್ನು ಹೇಗೆ ಗ್ರಹಿಸ್ತೀವಿ ಅನ್ನೋ ಹಿನ್ನೆಲೆಯಲ್ಲಿ ಅದಕ್ಕೆ ಅರ್ಥ ಇರುತ್ತೆ. ಮೀನಿಂಗ್ ಮೇಕಿಂಗ್, ಅರ್ಥವನ್ನು ತಯಾರಿಸುವುದು, ಶಬ್ದಶಃ ಅರ್ಥ ಆಯ್ತಿದು. ಮತ್ತೊಂದು ಉದಾಹರಣೆ ನೋಡಿ, ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದಂತಹ ವಾಕ್ಯ ರಚನೆ ಇರ್ತದೆ. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಹೇಗೆ ಆ ಅರ್ಥವೇ ಸಂಪೂರ್ಣವಾಗಿ ಬದಲಾಗೋಗುತ್ತೆ ಅನ್ನೋದನ್ನ ನಾವಿಲ್ಲಿ ಕಾಣ್ತೀವಿ. One child who spoke for the rest ಅನ್ನುವಂಥದ್ದನ್ನ ಉಳಿದಂತೆ ಮಾತನಾಡಿದ ಮಗು ಒಂದು ಅಂತ ಅನುವಾದ ಮಾಡಿಬಿಟ್ಟಿದ್ದಾರೆ. ಇದು ಆ ಮೂಲದ ಅರ್ಥವನ್ನು ಕನ್ನಡದಲ್ಲಿ ಕೊಡ್ತಾ ಇಲ್ಲ. ಅದರ ಅನುವಾದ ಎಲ್ಲ ಮಕ್ಕಳ ಪರವಾಗಿ ಮಾತನಾಡಿದ ಮಗು. Behind, oh God, I tell you. ಎಲ್ಲ ಮಗಳ ಮಕ್ಕಳ ಪರವಾಗಿ ಮಾತನಾಡಿದ ಮಗುವೊಂದು. ನೋಡಿ ವ್ಯತ್ಯಾಸ ಎಷ್ಟಿದೆ. ಉಳಿದಂತೆ ಮಾತನಾಡಿದ ಮಗುವೊಂದು, ಎಲ್ಲ ಮಕ್ಕಳ ಪರವಾಗಿ ಮಾತನಾಡಿದ ಮಗುವೊಂದು. ಈ ಇಂಗ್ಲಿಷಿನ ವಾಕ್ಯಕ್ಕೆ ಎರಡನೆಯದು ಸಂಪೂರ್ಣವಾಗಿ ಬೇರೆ ಅರ್ಥ ಕೊಡ್ತಾ ಇದೆ. ಆ ಮತ್ತೊಂದು ಕನ್ನಡ ಕೊನೆಯ ಆ ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಅನುವಾದ ಹೆಚ್ಚು ಆ ಇಂಗ್ಲೀಷಿಗೆ ಹತ್ತಿರವಾಗಿದೆ. ಮತ್ತೊಂದು ಒಂದೊಂದೇ ಜಸ್ಟ್ no don't show the last. Anyway, ಇಲ್ಲಿ ಮಾಸ್, ಫೋರ್ಸ್ ಅಂಡ್ ಆಕ್ಸಿಲರೇಷನ್ ಅನ್ನುವಂಥದ್ದು ಭೌತ ವಿಜ್ಞಾನದ ವಿಷಯ. ಇದನ್ನ ಅನುವಾದಕರು ಈ ಮಾಸ್ ಅನ್ನೋದನ್ನ ಸಮೂಹ ಅಂತ ಮಾಡಿಬಿಟ್ಟಿದ್ದಾರೆ.
ಮಾಸ್ ಮೀಡಿಯಾ, ಸಮಾಜ ವಿಜ್ಞಾನದಲ್ಲಿ ನಾವು ಅದನ್ನು ಓದುವಾಗ ಮಾಸ್ ಒಪಿನಿಯನ್ ಅಥವಾ ಮಾಸ್ ಮೀಡಿಯಾ, ಮಾಸ್ ಪ್ರೊಟೆಸ್ಟ್ ಅನ್ನುವಂಥ ಸಂದರ್ಭದಲ್ಲಿ ಅದಕ್ಕೆ ಸಮೂಹ ಅನ್ನುವ ಅರ್ಥ ಬರ್ತದೆ. ಆದರೆ ಅದು ಭೌತಶಾಸ್ತ್ರದಲ್ಲಿ ಅದರ ಅರ್ಥ ದ್ರವ್ಯರಾಶಿ. ಹೀಗೆ ಆ ಹಿನ್ನೆಲೆಯಲ್ಲಿ ಒಂದು ಪದವನ್ನು ನಾವು ಯಾವ ವಿಷಯವನ್ನು ಅನುವಾದ ಮಾಡ್ತಾ ಇದ್ದೀವಿ ಅನ್ನುವುದು ನಮಗೆ ಬಹಳ ಮುಖ್ಯ ಆಗ್ತದೆ. ಮತ್ತೊಂದು ಉದಾಹರಣೆ, next, size of the living space, ಬದುಕುವ ಜಾಗದ ಗಾತ್ರ. ಈ ಲಿವಿಂಗ್ ಅನ್ನುವಂಥದ್ದು ಜೀವನ, ವಾಸಿಸುವುದು, ಬದುಕು, ಬೇರೆ ಬೇರೆ ಅರ್ಥವನ್ನು ಕೊಡ್ತಕ್ಕಂಥ ಪದ ಕನ್ನಡದಲ್ಲಿ. ಇಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ size of the living space. ಇದೊಂದು ಈ ವಿಶೇಷವಾಗಿ ಒಂದು ಪಾಶ್ಚಾತ್ಯ ಸಂದರ್ಭದಲ್ಲಿ, ನಮ್ಮ ಬೆಂಗ ಅಥವಾ ನಮ್ಮ ಸಂದರ್ಭದಲ್ಲಿ ಹೇಳೋದಾದರೆ ಸ್ಲಮ್ ಅಥವಾ ಕೊಳಗೇರಿ ಏರಿಯಾದಲ್ಲಿ ಎಷ್ಟು ಕಡಿಮೆ ಜಾಗ ಇರ್ತದೆ ಮ ವಾಸ ಮಾಡಲಿಕ್ಕೆ ಜನರಿಗೆ, ಎಷ್ಟು ಕಡಿಮೆ ಜಾಗದಲ್ಲಿ ಎಷ್ಟು ಜನ ಒಂದೇ ಕಡೆ ವಾಸ ಮಾಡ್ತಾ ಇರ್ತಾರೆ. ಹಾಗೆ ಅಲ್ಲಿ ಕೂಡ ಅಥವಾ ಅಮೆರಿಕ ಅಥವಾ ಯುರೋಪ್ನಂಥ ದೇಶಗಳಲ್ಲಿ ಕೆಳ ವರ್ಗದ ಜನ ಎಷ್ಟು ಕಡಿಮೆ ಜಾಗದಲ್ಲಿ ವಾಸ ಮಾಡಬೇಕಾಗ್ತದೆ. ಆ ಮಕ್ಕಳ ಬೆಳವಣಿಗೆ ಅಥವಾ ಆ ಮಕ್ಕಳ ಆಲೋಚನೆ, ಆ ಒಂದು ಸಂದರ್ಭದಲ್ಲಿ ಅವ್ರು ನೋಡ್ತಕ್ಕಂಥ ಘಟನೆಗಳು, ಸನ್ನಿವೇಶಗಳು, ಇವುಗಳ ಹಿನ್ನೆಲೆಯಲ್ಲಿ ಹೇಗೆ ಅದನ್ನು ಪ್ರಭಾವಿಸುತ್ತೆ ಅನ್ನುವ ಸಂದರ್ಭದಲ್ಲಿ ಹೇಳುವಂಥ ಒಂದು ಮಾತು ಇದು, size of the living space ಅನ್ನುವಂಥದ್ದು. ಅದನ್ನು ಅವರು ಹೀಗೆ ಬದುಕುವ ಜಾಗದ ಗಾತ್ರ ಅಂತ ಅನುವಾದ ಮಾಡಿಬಿಟ್ಟಿದ್ರು. ಇದು ಅದಕ್ಕೆ ಹತ್ತಿರವಾಗುವಂಥದ್ದು. ನಾವು ವಾಸ ಮಾಡುವ ಜಾಗ ಎಷ್ಟು ವಿಶಾಲವಾಗಿರ್ತದೆ, ಎಷ್ಟು ವಿಸ್ತಾರವಾಗಿರ್ತದೆ, ಅದರ ಮೇಲೆ ಕೂಡ ಮಕ್ಕಳ ಒಂದು ಬೆಳವಣಿಗೆಗೆ ಎಷ್ಟು ಅದು ಪ್ರಭಾವ ಬೀರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಹೇಳುವಂತಹ ಮಾತು. ಅದಾದ ನಂತರ ಮತ್ತೊಂದು ಚೈಲ್ಡ್ ಡೆವಲಪ್ಮೆಂಟ್ ಅನ್ನುವಂಥದ್ದನ್ನು ಬಹು ಬಹುತೇಕ ಸಂದರ್ಭದಲ್ಲಿ ಮಕ್ಕಳ ಅಭಿವೃದ್ಧಿ ಅಂತ ಅನುವಾದ ಮಾಡ್ತಾರೆ. ಇಲ್ಲಿ ಈ ಡೆವಲಪ್ಮೆಂಟ್ ಅನ್ನುವಂತಹ ಪದಕ್ಕೆ ಈ ಸಂದರ್ಭದಲ್ಲಿ ಅದು ಅಭಿವೃದ್ಧಿ ಅಲ್ಲ. ಆರ್ಥಿಕ ಅಭಿವೃದ್ಧಿ ಬೇರೆ ಇನ್ನಿತರ ಕ್ಷೇತ್ರಗಳಲ್ಲಿ ಅದು ಅಭಿವೃದ್ಧಿ ಆಗ್ಬಹುದು, ಡೆವಲಪ್ಮೆಂಟ್. ಆದರೆ ಇಲ್ಲಿ ಅದು ಮಕ್ಕಳ ಬೆಳವಣಿಗೆ ಅಥವಾ ವಿಕಾಸ, ಮಕ್ಕಳ ಅಭಿವೃದ್ಧಿ, ಚೈಲ್ಡ್ ಡೆವಲಪ್ಮೆಂಟ್ ಅನ್ನುವಂಥದ್ದು ಇಲ್ಲಿ ಮಗುವಿನ ದೈಹಿಕ ಮತ್ತು ಬೌದ್ಧಿಕ ವಿಕಾಸವನ್ನು, ಬೆಳವಣಿಗೆಯನ್ನು ಕುರಿತು ಹೇಳ್ತಾ ಇದೆ. ಆ ಥರದ್ದೇ ಸಂದರ್ಭದ ಒಂದು ಲೇಖನ ಇದು. ಆ ಪಿಯಾಜೆ ಬರೆದಿರ್ತಕ್ಕಂತಹ ಲೇಖನದ ಕೆಲವು ಕಡೆ ಹೀಗೆ ಅಭಿವೃದ್ಧಿ ಅಂತ ಹೇಳಿ ಅನುವಾದ ಮಾಡಿಬಿಟ್ಟಿದ್ರು. ಗೀತಾ, ಹೀಗೆ ನಾವು ಅನುವಾದ ಮಾಡುವಂತಹ ಸಂದರ್ಭದಲ್ಲಿ ಯಾವ ಹಿನ್ನೆಲೆಯಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ವಿಷಯವನ್ನು ಕುರಿತು ನಾವು ಅನುವಾದ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಅನುವಾದಕರಿಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕಾಗ್ತದೆ. ಇಲ್ಲದಿದ್ರೆ ಈ ಥರದ ಸಣ್ಣ ಸಣ್ಣ ಕೆಲವೊಮ್ಮೆ ಬಹಳ ಆಭಾಸವಾಗ್ತವೆ ಅನ್ನೋದನ್ನ ನಾನು ಹೇಳ್ತೇನೆ. ಕೊನೆ ಒಂದು ಸ್ಲೈಡ್, ಕೊನೆ ಕೊನೆ ಲಾಸ್ಟ್.
ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಸೆಂಟ್ ಜೋಸೆಫ್ ಕಾಲೇಜ್ಗೆ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಎರಡನೇ ಪದ ಧನ್ಯವಾದಗಳು ನಂತರ ಇರೋದನ್ನ ಯಾರಾದರೂ ಓದೋಕ್ಕಾಗ್ತದ? ಧನ್ಯವಾದ. ಬಂಗಾಲಿ ಪದ, ಬಂಗಾಲಿಯಿಂದ ಕೂಡ ಅನುವಾದ ಮಾಡೋದ್ರಿಂದ ನನಗೆ ಅನ್ನಿಸ್ತು ಒಂದು ಸ್ವಲ್ಪ ಅದನ್ನು ನಿಮಗೆ ತೋರಿಸ್ಬೇಕಂತ ಅಷ್ಟೇ. ಧನ್ಯವಾದಗಳು.